ನಮ್ಮ ಪರಿಸ್ಥಿತಿ ಏನು ಹೇಳ್ತೀರಾ? ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ, ಅರ್ಧ ಕಿಲೋಮೀಟ್ರ್ ಮುಂದೆ ಬಂದರೆ ಮಳೆನೇ ಇಲ್ಲ. ನಮ್ಮ ನಾಟಿ ಔಷಧಿ ತಾತ, ನಾವು ಹೋಗೋ ಜಾಗಕ್ಕೆ ಇಲ್ಲಿಂದ ಬಸ್ಸೇ ಇಲ್ವಂತೆ. ಸ್ನೇಹಿತರು ಏನೋ ಹೇಳ್ತಿದ್ರಂತೆ, ಕೇಳಿ. ಹಾಂ, ಹೇಳಿ ಹೇಳಿ,
ಏನಿಲ್ಲ, ಒಂದೆರಡು ಆರೋಗ್ಯವಾದ ಹಿತವಚನಗಳು.
ಜೋರಾಗಿ ಹೇಳಿ. ಹಾಂ ಹೇಳಿ.
ಏನಂದರೆ, ನಾವಾಗಿ ವಾಕ್ ಮಾಡಿದ್ರೆ ಅದು ಮಾರ್ನಿಂಗ್ ವಾಕು, ಡಾಕ್ಟ್ರ್ ಹೇಳಿದ್ರೆ ಅದು warning walk.
ಹಾಂ, oh my god.
Hi hello friends, welcome back to Journey with Raviraj YouTube channel. ಇವತ್ತಿನ ಜರ್ನಿ ದಾವಣಗೆರೆಯಿಂದ ಮಧುಗಿರಿಗೆ.
ಜರ್ನಿಯಲ್ಲಿ ಅಲ್ಲಲ್ಲಿ ಸ್ವಲ್ಪ ಮಳೆ ಆಗುತ್ತೆ, ಅಲ್ಲಲ್ಲಿ ಸ್ವಲ್ಪ ಬಿಸಿಲು ಇರುತ್ತೆ. ಇಲ್ಲಿ ಮಳೆ ಇಲ್ಲ, ಅರ್ಧ ಕಿಲೋಮೀಟ್ರ್ ಹಿಂದೆ ಹೋದರೆ ಮಳೆ ಬರ್ತಿದೆ. ಮಳೆಯಲ್ಲಂತೂ ಸಿಕ್ಕಾಪಟ್ಟೆ ನೆಂದ್ಬಿಟ್ಟಿದ್ದೀವಿ. ಇವಾಗ ನಾವಿವಾಗ ಮಧುಗಿರಿಗೆ ಹೋಗ್ತಿದ್ದೀವಿ. ಯಾಕಂತಂದರೆ ನನ್ನ ಫ್ರೆಂಡು ಮದುವೆಗೆ.
ನೋಡಿ, ನನ್ನ ಫ್ರೆಂಡ್ ಮಗಳು ಅವರ ಮನೆಗೆ ಸ್ವಾಗತ ಹೇಳಿದ್ಲು.
ಮಳೇಲಿ ನೆಂದು ಬೆಂದು ಬಂದ್ಬಿಟ್ಟಿವಿ ಇಲ್ಲಿಗೆ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಇಲ್ಲಿಂದ ಹೊರಡೋದು. ಪಯಣ ಟು ಮಧುಗಿರಿ.
ಹಿಂಗ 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 ನಮ್ಮ ಕೈ.
ಓವರ್ಹೆಡ್ ಬಸ್ಸಲ್ಲಿ ಪಯಣ.
ನಾವೀಗ ಚಿತ್ರದುರ್ಗದಿಂದ ಹಿರಿಯೂರಿಗೆ ಬಂದ್ವಿ. ಹಿರಿಯೂರಲ್ಲಿ ಸಿಕ್ಕಾಬಟ್ಟೆ ಮಳೆ ಆಗಿದ್ದರಿಂದ ಇಲ್ಲಿ ನೋಡಿ ಬ್ರಿಡ್ಜ್ ಕೆಳಗಡೆ ನೀರು ನಿಂತ್ಕೊಂಡ್ಬಿಟ್ಟಿದೆ. ಇಲ್ಲಿಂದ ಇದು ಹಿರಿಯೂರಿನ ಒಂದು ಸರ್ಕಲ್ಲು, TB circle ಅಂತಾರೆ ಇದಕ್ಕೆ. ನೋಡಿ, ಹಿರಿಯೂರಿಂದ ಶಿರಕ್ಕೆ ಒಂದು ಬಸ್ಸಲ್ಲಿ ಹತ್ಕೊಂಡು ಹೋಗ್ತಿದ್ವಿ. ಡೈರೆಕ್ಟ್ ಬಸ್ ಇಲ್ಲ ಇಲ್ಲಿಂದ.
ಇದು ಎರಡನೇ ಬಸ್ ಇದು. ಇವನು
ಹಾಗೆ ನೋಡಿ, ಶಿರದಿಂದ ಮತ್ತೊಂದು ಬಸ್ಸು, ಇಲ್ಲಿಂದ ಮಧುಗಿರಿಗೆ ಹೋಗ್ತಿದ್ವಿ ನಾವು. ಶಿರದಿಂದ ಟೋಟಲ್ 3 ಬಸ್ಸು ಚೇಂಜ್ ಮಾಡ್ದಂಗೆ ಆಯ್ತು. ಇವಾಗ ಇದು ಮೂರನೇ ಬಸ್ಸು ನಾವು ಸತತವಾಗಿ.
ಮಧುಗಿರಿ ಬಸ್ ನಿಲ್ದಾಣ ನೋಡಿ. ಇವಾಗ 8:25 ಆಗಿದೆ. ಇಲ್ಲಿ ಬಂದ್ವಿ. ಇನ್ನು ಮುಂದುವರಿಯುತ್ತೆ ನಮ್ಮ ಪಯಣ. ಇವಾಗ Madhugiri KSRTC bus stand. ಇವಾಗ ನಮ್ಮ ಜರ್ನಿ ಇನ್ನೂ ಕೂಡ ಕಂಟಿನ್ಯೂ ಆಗ್ತದೆ ಇಲ್ಲಿಂದ. ಇಲ್ಲಿ ಹೋಗ್ತದೆ.
ಆಲ್ರೆಡಿ ಎಷ್ಟು ಬಸ್ ಮಗ ಚೇಂಜ್?
ಆಲ್ರೆಡಿ 3 ಬಸ್ ಚೇಂಜ್ ಮಾಡಿದೀವ.
3 ಬಸ್.
3 ಬಸ್ ಚೇಂಜ್ ಮಾಡಿದೀವಿ ಇಲ್ಲಿಗೆ ಬರೋಕ್ಕೆ. ಸೀದಾ
4 ಗಂಟೆ ಬಿಟ್ಟವರು ಈಗ 8:25ಕ್ಕೆ ಮಧುಗಿರಿ ಬಸ್ ಸ್ಟ್ಯಾಂಡಲ್ಲಿ ತಂಗುದಾಣ.
8:25ಕ್ಕೆ ಮಧುಗಿರಿಲಿದ್ದೀವಿ ಇವಾಗ ನಾವು.
ಇಲ್ಲ ಫಾರ್ ಮಾರ್ನಿಂಗ್
ಸದ್ಯಕ್ಕೆ ಮಳೆ ಬಂದಿಲ್ಲ ನಮಗೆ. ಮತ್ತೆ ಇಲ್ಲಿಂದ ಇನ್ನೊಂದು ಬಸ್ ಹಿಡ್ಕೊಂಡು ಹೋಗ್ಬೇಕು ನಾವು ಬೇರೆ ಊರಿಗೆ.
ಅಲ್ಲ.
ನಾವು ಹೋಗೋ ಜಾಗಕ್ಕೆ ಇಲ್ಲಿಂದ ಬಸ್ಸೇ ಇಲ್ವಂತೆ. ಎಂತ ಕತೆ ಆಗ್ಬಿಡ್ತು ಮಾರಾಯ. ಏನಿದು, ಹಿಂಗೆ ಬಂದರೆ ಹಳ್ಳಿಗಳ ಮೇಲೆ ಬಂದರೆ ಹೀಗೆ ಆಗೋದು.
ಹಲೋ,
ಅಯ್ಯೋ ಕರ್ಮವೇ. ಶತ ಪ್ರಯತ್ನ ಮಾಡ್ತಿದ್ವಿ ಏನಾದ್ರು ಹುಡುಕ್ಲಿಕ್ಕೆ, ಸಿಗ್ತಾನೆ ಇಲ್ಲ ಏನು.
ಹೌದ್ರಾ?
ನೋಡಿ ಫ್ರೆಂಡ್ಸ್, ನೀವು ಎಲ್ಲಾದರೂ ನಿಮಗೆ ಗೊತ್ತಿಲ್ಲದ ಹಳ್ಳಿ ಕಡೆಗೆ ನೈಟ್ ಏನಾದರೂ ನೀವೇನಾದರೂ ಜರ್ನಿ ಮಾಡ್ತಿದ್ರೆ ನೈಟ್ ಅಂತೂ ಹೋಗಕ್ಕೆ ಹೋಗ್ಬೇಡಿ. ನೈಟ್ ಏನಾದರೂ ಬಸ್ಗಳು ಫೆಸಿಲಿಟೀಸ್ ಇದೆಯಾ, ಎಷ್ಟು ಗಂಟೆಗೆ ಲಾಸ್ಟ್ ಬಸ್ ಇದೆ, ಅಥವಾ ಬಸ್ ಫೆಸಿಲಿಟೀಸ್ ಇಲ್ವಾ ಅಂತ ಕ್ಲಿಯರಾಗಿ ತಿಳ್ಕೊಂಡೋಗಿ. ಯಾಕಂದರೆ ನಮಗೆ ಇವಾಗ ಅದೇ ಪರಿಸ್ಥಿತಿ ಬಂದಿದೆ. ನಾವು ನೋಡಿದ್ರೆ ಸೀದಾ ದಾವಣಗೆರೆಯಿಂದ ಸೀದಾ ಮಧುಗಿರಿಗೆ ಬಂದಿದ್ದೀವಿ. ಮಧುಗಿರಿಯಿಂದ ಯಾವುದದು ಊರು,
ಕೊಡಗೇನಹಳ್ಳಿ.
ಕೊಡಗೇನಹಳ್ಳಿ ಅಂತ ಇದೆ. ಅಲ್ಲಿಗೆ ಹೋಗೋಕೆ ಇಲ್ಲಿ ಬಸ್ ಇಲ್ಲ. ಇವಾಗ 8:30 ಆ್ಯಕ್ಚುಲಿ 8:30ಗೂ ಇಲ್ಲಿಂದ ಬಸ್ ಇಲ್ಲ ಅಲ್ಲಿಗೆ.
ಎಕ್ಸಾಕ್ಟ್ 8:30.
ನೋಡಿ, ಈ ಥರ ಪರಿಸ್ಥಿತಿ ಎಲ್ಲ ಹಳ್ಳಿಗಳಿಗಿದಾವೆ.
ಸೊ ಯಾರ ಎಲ್ಲ
ಯಾವುದೋ ಒಂದು ಸಲಹೆ ಮೇರೆಗೆ ಇಲ್ಲಿ ಯಾವುದೋ ಶಾಂತಲಾ ಟ್ಯಾಕೀಸ್ ಇದೆಯಂತೆ, ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ.
ಅಲ್ಲಿದ್ದ
ಅಲ್ಲಿ ಯಾವಾಗ ಗಾಡಿ ಸಿಗ್ತಾವಂತೆ ಕಾದ್ ನೋಡೋಣ ಬನ್ನಿ. ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು ಇವಾಗ. ನೋಡಿ, ಮಧುಗಿರಿ ನೈಟ್ ಈ ಥರ ಇದೆ. ಮಳೆ ಬಂದಿದೆ, ಇಲ್ಲಿ ಕೆಸರಾಗ್ಬಿಟ್ಟಿದೆ ರೋಡ್ಗಳೆಲ್ಲ.
ಅದರಲ್ಲಿ ನಾವು ಮೂನ್ ವಾಕ್ ಮಾಡ್ತಾ ಇದೀವಿ.
ಅದರಲ್ಲಿ ನಾವು ಮೂನ್ ವಾಕು ಎಲ್ಲ ವಾಕ್ಗಳು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸದ್ಯಕ್ಕೆ. ಅಯ್ಯೋ ರಾಮ.
ಲೆಫ್ಟ್.
ನೋಡಿ, ಇದು ಮಧುಗಿರಿಯಿಂದ ಹಿಂದೂಪುರಕ್ಕೆ ಹೋಗೋ ರೂಟಲ್ಲಿ ನಾವಿಲ್ಲಿ ವೆಹಿಕಲ್ನ ವೆಯ್ಟ್ ಮಾಡ್ತಿದ್ದೀವಿ. ಯಾವುದಕ್ಕೆ ಬಂದ್ರೆ ಅದಕ್ಕೆ ಹತ್ಕೊಂಡು ಹೋಗಕ್ಕೆ ರೆಡಿ ಇದೀವಿ ಇವಾಗ. ಬಟ್ ಯಾವುದು ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಸ್ನೇಹಿತರು ಏನೋ ಹೇಳ್ತಿದ್ರಂತೆ, ಕೇಳಿ. ಹಾಂ, ಹೇಳಿ ಹೇಳಿ,
ಏನಿಲ್ಲ, ಒಂದೆರಡು ಆರೋಗ್ಯವಾದ ಹಿತವಚನಗಳು.
ಜೋರಾಗಿ ಹೇಳಿ ಹೇಳಿ. ಹಾಂ, ಹೇಳಿ.
ಏನಂದರೆ, ನಾವಾಗಿ ವಾಕ್ ಮಾಡಿದ್ರೆ ಅದು ಮಾರ್ನಿಂಗ್ ವಾಕು, ಡಾಕ್ಟ್ರ್ ಹೇಳಿದ್ರೆ ಅದು ವಾರ್ನಿಂಗ್ ವಾಕು.
ಹಾಂ, ಓ ಮೈ ಗಾಡ್, ನಾವಾಗಿ ವಾಕ್ ಮಾಡಿದ್ರೆ ಅದು ಆರೋಗ್ಯಕರ ವಾಕ,
ಡಿಸೈಡ್ ಮಾಡಿ. ಹಾಂ,
ಡಾಕ್ಟ್ರೇನೇ ಹೇಳಿದ್ರೆ ಅದು ವಾರ್ನಿಂಗ್ ವಾಕ್.
ಅಡ್ವೈಸ್ ಮಾಡಿದರೆ ಅದು ವಾರ್ನಿಂಗ್ ವಾಕು.
ಓಹೋ, ಶಬಾಷ್. ನೋಡ್ರಿ,
ನಿಮ್ಗೆ ಮಾರ್ನಿಂಗ್ ವಾಕ್ ಬೇಕಾ ಇಲ್ಲ ವಾರ್ನಿಂಗ್ ವಾಕ್ ಬೇಕಾ, ನೀವೇ ಡಿಸೈಡ್ ಮಾಡಿ.
ಹಾಂ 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 ಹಾಂ, ನಾವಾಗಿ ಮಾಡಿದರೆ ಮಾರ್ನಿಂಗ್ ವಾಕ್ ಅಂತೆ, ಅದನ್ನೇ ಡಾಕ್ಟ್ರ್ ಹೇಳಿದ್ರೆ ವಾರ್ನಿಂಗ್ ವಾಕ್ ಅಂತೆ. ನೋಡಿ, ಚೆನ್ನಾಗಿದೆ. ರಾಘವೇಂದ್ರ ಸ್ವಾಮಿ ಮಠ ಇದೆ. ನಾವೊಂದು ಈ ಒಂದು ಸರ್ಕಲಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾವುದು ವೆಹಿಕಲ್ಲು ಬರ್ತಾ ಇದೆ, ಬಟ್ ಹೋಗ್ತಾ ಇಲ್ಲ ಅಲ್ಲಿಗೆ. ನೋಡಿ, ರಾತ್ರಿ ಇಲ್ಲಿ ಚಂದ್ರ ಇದ್ದಾನೆ. ಆ ಚಂದ್ರನ್ ಝೂಮ್ ಮಾಡಿ ನೋಡ್ತೀನಿ, ಹಾಗೇ ಝೂಮ್ ಔಟ್ ಮಾಡ್ತೀನಿ ನೋಡಿ ಚಂದ್ರನ್ನ.
ನಾವು
ನಾವು ಇಲ್ಲೇ ನಿಂತಿದ್ದೀವಿ ಇನ್ನೂ ಕೂಡ 9 ಗಂಟೆ ಆದರೂ ಕೂಡ ಇಲ್ಲೇ ನಿಂತಿದ್ದೀವಿ. ಯಾವುದೂ ವೆಹಿಕಲ್ ಸಿಗ್ತಿಲ್ಲ. ಮಧುಗಿರಿ ರಾಘವೇಂದ್ರ ಮಠದ ಸರ್ಕಲ್ನಲ್ಲಿದ್ದೀವಿ ನಾವು. ಯಾವುದೋ ಒಂದು ಬಸ್ ಬರ್ತಾ ಇದೆ, ಕೇಳೋಣ. ಅಂತೂ ಒಂದು ಗಾಡಿ ಬಂತು ಇವಾಗ. ನೋಡಿ, ಇದೇ ಬಂತು. ಮತ್ತೆ ಇಷ್ಟೊತ್ತು ಕಾಯೋದಕ್ಕೆ ಇದೇ ಗಾಡಿ ಬಂತು.
ಧ್ವನಿ ಕೇಳಿದ್ರೆ ಗೊತ್ತಾಗುತ್ತೆ ಸರ್. ಹಾಂ,
ಅಂತೂ ಸತತವಾಗಿ 1.5 ಗಂಟೆ ಕಾಯೋದಕ್ಕೆ ಬಂದರು.
ಅಯ್ಯೋ, ನಮ್ಗೆ ಇರ್ತಾರಣ.
ಬೆಂಗಳೂರು ತುಂಬಾ ಜನ ಬಂದಿದ್ದಾರೆ ಸರ್. ಹ್ಞೂ, ಎಲ್ಲ ಬರ್ತಾರೆ. ಯಾರು? ನೀವು ಇಲ್ಲ, ಒಂದೇ ಕಡೆ ಇದೆ. ಅಲ್ಲಿ ಇದರಲ್ಲಿ ರೂಮಲ್ಲಿ ಇದ್ದಾಗ.
ನಾವು ಬರ್ತಕ್ಕಂಥ ಪ್ಲೇಸಿಗೆ ಅಂತೂ 10 ಗಂಟೆ ಆಯಿತು, 10 ಗಂಟೆ ಮೇಲೆ ಆಯಿತು ಬಂದ್ವಿ.
ಏ, 10:20.
10:20 ಆಯಿತು ಇವಾಗ ಬಂದ್ವಿ. ಇದೇ ನೋಡಿ ಪ್ಲೇಸ್ ತೋರಿಸ್, ಇದೇ ಆ ಪ್ಲೇಸು ನೋಡಿ. ದಿವಾಕರ್ ರೆಡ್ಡಿ ನಾಗಗಾಯತ್ರಿ ಅಂತ ಅವ್ರದ್ದು ಮದುವೆ ನಡೀತಾ ಇದೆ. ನಾನು ನಮ್ಮ ಸ್ನೇಹಿತರು ಬಂದಿದ್ವಿ. ಸತತವಾಗಿ ದಾವಣಗೆರೆಯಿಂದ ಮಧುಗಿರಿವರೆಗೆ ಬಂದಿದ್ವಿ ಇಲ್ಲಿಗೆ.
ಮತ್ತೆ ಇನ್ನೊಂದು ಮಾಡಿದ್ರೆ ಕಲ್ಯಾಣ. ಹೌದಾ?
ನೋಡಿ, ನಾನು ಚಡ್ಡಿಯಲ್ಲೇ ರಿಸೆಪ್ಷನ್ಗೆ ಹೋಗ್ಬಿಟ್ಟಿದ್ದೀನಿ. The one of the greatest wedding reception ನಮ್ಮದು. ನೋಡಿ, ಚಡ್ಡಿಯಲ್ಲಿ ರಿಸೆಪ್ಷನ್ ಅಟೆಂಡ್ ಆಗಿದ್ದೀನಿ.
ತುಮಕೂರು. ಝೂಮ್ ಮಾಡ್ತಿದ್ದಾರೆ.
ಏ ತಲೆ ರೆಡಿ.
ಊಟ ಮುಗಿದು ಕೈ ಅಂತೂ ತೊಳ್ಕೊಂಡ್ವಿ.